ನವಲಗುಂದ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ನಡೆಸಿ ವಿವಿಧ ಪ್ರಕರಣಗಳಲ್ಲಿ ಆರು ಜನ ಕಳ್ಳರನ್ನು ಬಂಧಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದ ನವಲಗುಂದ ಪೊಲೀಸ್ ಠಾಣಾ ಸಿಬ್ಬಂದಿಗಳ ಕಾರ್ಯ ಶ್ಲಾಘನೀಯ ಎಂದು ಧಾರವಾಡ ಪೊಲೀಸ್ ಅಧೀಕ್ಷಕರಾದ ಗೋಪಾಲ ಬ್ಯಾಕೋಡ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅವರು ಶುಕ್ರವಾರ ದಿವಸ ನಗರದ ಪೊಲೀಸ್ ಠಾಣೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಇತ್ತೀಚೆಗೆ ಕಳ್ಳತನ ಪ್ರಕರಣ ಹೆಚ್ಚಿದ್ದು, ಸಾರ್ವಜನಿಕರಿಗೆ ತಲೆಬಿಸಿಯಾಗಿದ್ದ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ನವಲಗುಂದ ಪೊಲೀಸರಿಂದ ಯಶಸ್ವಿ ಕಾರ್ಯಾಚರಣೆ ನಡೆಸಿದ್ದು, ಆರು ಜನ ಕಳ್ಳರನ್ನು ಬಂಧಿಸಿ ಅಂದಾಜು ಇಪ್ಪತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರ ಕಿಮ್ಮತ್ತಿನ ಇನ್ನೂರ ಅರವತ್ತೇಳು ಗ್ರಾಂ ಬಂಗಾರದ ಆಭರಣಗಳು ಮತ್ತು ನಾನೂರ ಎಪ್ಪತ್ತು ಗ್ರಾಂ ತೂಕದ ಬೆಳ್ಳಿಯ ಆಭರಣಗಳನ್ನು ಮತ್ತು ಕೃತ್ಯಕ್ಕೆ ಬಳಸಿದ ಎರಡು ಮೋಟಾರ್ ವಾಹನಗಳನ್ನು ಆರೋಪಿತರಿಂದ ಜಪ್ತಿ ಮಾಡಿಕೊಂಡಿದ್ದಾರೆ. ಸದರ ಪ್ರಕರಣಗಳು ನವಲಗುಂದ ನಗರದ ಅಷ್ಟೇ ಅಲ್ಲದೆ ಗ್ರಾಮೀಣ ಭಾಗದ ಹಳ್ಳಿಗಳಲ್ಲಿ ಜರುಗಿದ್ದು, ಜನರಲ್ಲಿ ತಮ್ಮ ಸ್ವತ್ತಿನ ಬಗ್ಗೆ ಅಭದ್ರತೆ ಭಾವನೆ ಮೂಡಲು ಕಾರಣವಾಗಿದ್ದು, ಸದರಿ ಕಳ್ಳತನಗಳನ್ನು ಎಸಗಿದ್ದು ಕಳ್ಳರ ತಂಡವನ್ನು ಪತ್ತೆ ಮಾಡಿ ನೊಂದ ಫಿರ್ಯಾದಿದಾರರ ಕಳುವಾದ ಸ್ವತ್ತನ್ನು ವಶಪಡಿಸಿಕೊಂಡು ಆ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದ ನವಲಗುಂದ ಠಾಣೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ಜನರ ಕಾರ್ಯವೈಖರಿ ಶ್ಲಾಘನೀಯ ಎಂದರು. ಈ ವೇಳೆ ಸಿಪಿಐ ರವಿಕುಮಾರ ಕಪ್ಪತ್ತನವರ, ಪಿಎಸ್ಐ ಜನಾರ್ದನ ಬಿ ಹಾಗೂ ವಿಎಚ್ ಹಳ್ಳಿ ಹಾಗೂ ಸಿಬ್ಬಂದಿಗಳಾದ ಬಿಪಿ ಶ್ರೀಹರಿ, ಜಗದೀಶ ಬರಿಗಾಲ, ಸುರೇಶ ಹುರಳಿ, ಎಸ್ಬಿ ಕಳ್ಳಿಮನಿ, ಸಂತೋಷ ಸಿಂಗಣ್ಣವರ, ಮುತ್ತು ಭಜಂತ್ರಿ, ವಿಜಯ ಸಲಕ್ಕಿ, ಗಂಗಾಧರ ಸಣ್ಣಮೇಟಿ, ಜಗದೀಶ ಬೆಳಹಾರ, ಬಸವರಾಜ ಕೊರಕೊಪ್ಪ, ಜಗದೀಶ ಮತಿ, ಸಿದ್ದರಾಮ ಮೇಡೆದಾರ, ಫಾರೂಕ ನಾದಫ, ಯಲ್ಲಲಿಂಗ ಹುಬ್ಬಳ್ಳಿ, ಶ್ರೀಧರ ಕಡಕೋಳ, ಸಲೀಮ ಮತ್ತೇಖಾನವರ, ಗೋಳಪ್ಪ ಜಗಲಿ, ಎಂಎಸ್ ಗೋಲಂದಾಜ, ವಿಠಲ್ ಡೊಂಗನವರ, ಮಹಂತೇಶ ಹಡಪದ, ರಮೇಶ ನೇಕಾರ ಹಾಜರಿದ್ದರು. ವರದಿ ಬಾಬಾ ಜಾನ ಶಿರಕೋಳ, ನವಲಗುಂದ.
ನವಲಗುಂದ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಹದಿನೇಳು ಆರು ಇಪ್ಪತ್ತೈದರಂದು ಸಲ್ಮಾನ್ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ ಮನೆ ಕಳ್ಳತನ ಸಂಬಂಧಪಟ್ಟಾಗೆ. ಈ ಪ್ರಕರಣವನ್ನು ನಮ್ಮ ಇನ್ಸ್ಪೆಕ್ಟರ್ ಆದ ರವಿ ಕಪ್ಪತ್ನವರು ಮತ್ತು ಅವರ ಟೀಮು ಮತ್ತು ಪಿ ಎಸ್ ಐ ಜನಾರ್ದನ ಅವರ ಟೀಮ್ ಎಲ್ಲ ಕೂಡಿ ಪ್ರಕರಣ ಭೇದಿಸಲಿಕ್ಕೆ ಪ್ರಯತ್ನ ಮಾಡಿ ವಿವಿಧ ಆಯಾಮಗಳಲ್ಲಿ ಕೆಲಸ ಮಾಡಿ ಇವತ್ತು ಒಟ್ಟಾರೆ ಆ, ಆರು ಜನಕ್ಕೆ ಆರೋಪಿಗೆ ಆ, ದಸ್ತಗಿರಿ ಮಾಡಿದ್ದಾರೆ. ಇದರಲ್ಲಿ ಮುಂದೆ ನಮ್ಮ ಇಂಟ್ರಾಗೇಷನ್ ಮಾಹಿತಿ ಬಂದ ಪ್ರಕಾರ ಅವರು ಈ ಮುಂದಿನ ಈ ಇದಕ್ಕೆ ಮುಂಚಿತವಾಗಿ ಸಹಿತ ಸುಮಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದರು.
ತೆಗಿ, ನಾನು ಕಾಣೋದಿಲ್ಲ.
ಅದರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡು ಪ್ರಕರಣಗಳು, ಇಪ್ಪತ್ತೈದರ ಒಂದು, ಇದು ಒಂದು, ಹಾಗೆ ಎರಡು ಸಾವಿರದ ಐದು ಸಾವಿರದ.
ಇದನ್ನ ಇಟ್ಕೋಬೇಕಾರ ತೆಗಿ. ಇದನ್ನ ಇಟ್ಕೊ.